ಬನ್ನಿ, ಅವರು ಕರಿ. ಬನ್ನಿ ಬನ್ನಿ
ಬನ್ನಿ
ಬನ್ನಿ ಬನ್ನಿ
ಬನ್ನಿ ಆಚೆ ಕಡೆ ಪರವಾಗಿಲ್ಲ.
ಬನ್ನಿ ಬನ್ನಿ. ಈಗ ಹೊಸ ದಂಪತಿಗಳು ನೋಡಿ, ನಿಮ್ಮನ್ನ ನಿಮ್ ವಿಷಯ ಎಲ್ಲ ಪ್ರಸ್ತಾಪ ಮಾಡಿದೀವಿ, ಅವ್ರು ಖುಷಿ ಆಗಿದ್ದಾರೆ.
ಬಾನು.
100 ವರ್ಷ ಚೆನ್ನಾಗಿರ್ಲಿ, ಮೋದಿಗೆ ಸರಿ ಓಟ್ ಹಾಕ್ಲಿ.
ಹೊಸದಾಗಿ ಮದುವೆ ಆಗಿರ್ತಕ್ಕಂತಹ ನೂತನ ವಧುವರರು ಮೋದಿಗೆ ಬೆಂಬಲವನ್ನು ಸೂಚಿಸ್ತಾ ಇರ್ತಕ್ಕಂತಹ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ನರೇಂದ್ರ ಮೋದಿ ಜಿ ಕಿ ನರೇಂದ್ರ ಮೋದಿ ಜಿ ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ವಂದೇ ವಂದೇ ಭಾರತ್ ಮಾತಾ ಕಿ ನರೇಂದ್ರ ಮೋದಿ ಜಿ ಕಿ ವಿಶ್ವ ನಾಯಕ ನರೇಂದ್ರ ಮೋದಿ ಜಿ ಕಿ ಭಾರತ್ ಮಾತಾ ಕಿ
ಜೈ! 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 ಮಾತರಂ! ಮಾತರಂ! ಜೈ! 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 ಒಂದು ಸಣ್ಣ ಪ್ರಯತ್ನ ಮೋದಿಗಾಗಿ. ಮತ್ತೊಮ್ಮೆ ಮೋದಿ, ಮಗದೊಮ್ಮೆ ಮೋದಿ. ಈ ಸತತ ಪ್ರಯತ್ನ ಭಾರತ ದೇಶದ ರಕ್ಷಣೆಗಾಗಿ. ಮಾಲೂರಿನಲ್ಲಿರ್ತಕ್ಕಂತಹ ಮೋದಿ ಅಭಿಮಾನಿಗಳು ಮತ್ತೊಮ್ಮೆ ಮೋದಿ ಅಂತ ಘಂಟಾಘೋಷವಾಗಿ ಕೂಗಿದ್ದು ಈಗೆಲ್ಲ ನೀವು ಕೇಳಿಸ್ಕೊಂಡಿದ್ದೀರಾ.
ಹೇಳಿ ಹೇಳಿ, ಒಂದೇ ಒಂದೇ
ಮಾತರಂ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ನರೇಂದ್ರ ಮೋದಿ ಜಿ ಕಿ ನರೇಂದ್ರ ಮೋದಿ ಜಿ ಕಿ ದೇಶಕ್ಕಾಗಿ ಮೋದಿ,
ಜೈ! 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 ಮೋದಿಗಾಗಿ ನಾವು, ಮೋದಿಗಾಗಿ ನಾವು.
ದೇಶಕ್ಕಾಗಿ ಮೋದಿ, ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ನರೇಂದ್ರ ಮೋದಿ ಜಿ ಕಿ ನರೇಂದ್ರ ಮೋದಿ ಜಿ ಕಿ ಭಾರತ್ ಮಾತಾ ಕಿ
ಜೈ! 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 ನಗ.
ದೇಶಕ್ಕಾಗಿ ಮೋದಿ, ದೇಶಕ್ಕಾಗಿ ಮೋದಿ, ದೇಶಕ್ಕಾಗಿ ಮೋದಿ, ಒಂದೇ ಒಂದೇ.
ಮೋದಿ ಅಲ್ಲ, ಮೋದಿ ಅಂದ್ರೆ ಮೋದಿ ಮತ್ತೊಮ್ಮೆ ಮೋದಿ
ಮೋದಿ.
ಮತ್ತೊಮ್ಮೆ.
ಮೋದಿ ಮೋದಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ನರೇಂದ್ರ ಮೋದಿ ಜಿ ಕಿ ವಿಶ್ವ ನಾಯಕ नरेंद्र मोदी जी की विश्व नायक नरेंद्र मोदी जी की भारत माता की वंदे वंदे।
ಮತ್ತೊಮ್ಮೆ. ಮತ್ತೊಮ್ಮೆ. ಜೈ! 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 ಚೌಕಿದಾರ್ ಚೌಕಿದಾರ್ ಚೌಕಿದಾರ್.
ಕಟ್ ಮಾಡು.
ಓಡ್ತಾನೆ ಆಯ್ತದು. ಅದು Facebook video.
ಹಾಂ, ಕಟ್ ಮಾಡು, ಕಟ್ ಮಾಡು.
ನಾವು
ಇಲ್ಲೇ ಅವ್ರೆ.
ಇಲ್ಲ ಇಲ್ಲ ಇಲ್ಲ, ನಾವು ಮೋದಿಗಾಗಿ ಬಂದಿದ್ದೇವೆ. ನಾವು ಮೋದಿನ ಮತ್ತೊಮ್ಮೆ ನಾವು ಪ್ರಧಾನಿಯಾಗಿ ನೋಡಬೇಕು ಅಂತ ಬಹಳ ಆಸೆ ಪಟ್ಟಿದ್ದೇವೆ. ಯಾತಕ್ಕೆ ಅಂತಂದ್ರೆ ನಡೀತಾ ಇರ್ತಕ್ಕಂಥ ಬದಲಾವಣೆಗಳು ರಾಜಕೀಯ ಕ್ಷೇತ್ರದಲ್ಲಿ ಈಗೇನು ನಡೀತಾ ಇದೆ ಬದಲಾವಣೆ, ಅದು ಇಲ್ಲಿ ನಮ್ಮ ಒಂದು ಕೋಲಾರ ಕ್ಷೇತ್ರದಲ್ಲಿ ಇಲ್ಲಿರ್ತಕ್ಕಂಥ ಮುಗ್ಧ ಮತ ಬಾಂಧವರು ಏನಿದ್ದಾರೆ ಅವರುಗಳಿಗೆ ನಾವು ತಿಳುವಳಿಕೆಯನ್ನ ತಿಳಿಸೋದಕ್ಕೋಸ್ಕರ ಮೋದಿ ಏನ್ ಮಾಡಿದ್ದಾರೆ ಅದನ್ನ ಜನಗಳಿಗೆ ಯಾವ ರೀತಿ ಅರ್ಥೈಸಬೇಕು, ಅದು ಜನಗಳಿಗೆ ಯಾವ ರೀತಿ ರೀಚ್ ಆಗಿದೆ ಅನ್ನೋದ್ರ ಬಗ್ಗೆ ನಾವು ಅದನ್ನ ತಿಳ್ಕೊಂಡು ಅದು ತಿಳಿದೇ ಇರೋರಿಗೆ ತಿಳಿಸ್ತಕ್ಕಂಥ ಪ್ರಯತ್ನ ಕೂಡ ಮಾಡೋ ಉದ್ದೇಶದಿಂದ ನಾವು ಈ ದಿನ ನಾವು ಮಾಲೂರಿಂದ ಇಲ್ಲಿರ್ತಕ್ಕಂಥ ಮೋದಿ ಅಭಿಮಾನಿಗಳೇನಿದ್ದಾರೆ ಅವರ ಒಂದು ಬೆಂಬಲದೊಂದಿಗೆ ಪಾದಯಾತ್ರೆಯನ್ನ ಈಗ ಮಾರಿಕಾಂಬ ದೇವಸ್ಥಾನದಲ್ಲಿ ಪೂಜೆಯನ್ನ ಮಾಡಿ ಲಕ್ಷ್ಮೀ ನಾಗೇಂದ್ರ ಪ್ರಸಾದನ್ನ ನಮ್ಮ ಏನಿದ್ದಾರೆ ನಮ್ಮ ಹಿರಿಯರು ಅವ್ರ ಮುಖಾಂತರ ನಾವು ಇಲ್ಲಿಂದ ಪಾದಯಾತ್ರೆಯನ್ನ ಶುರು ಮಾಡ್ತಿದ್ದೇವೆ.
ಅವ್ರಿಗೇನಿಲ್ಲ, 100 ವರ್ಷ ಚೆನ್ನಾಗಿದ್ದಾರೆ, ಖುಷಿ ಆಗ್ಬಿಡ್ತು.
ಇದರ ನಂತರ ನಾವು ಇವತ್ತಿನ ಸಂಜೆ ಹೊತ್ತಿಗೆ ನಾವು ಬಂಗಾರಪೇಟೆಯನ್ನು ತಲುಪ್ತಕ್ಕಂಥ ಒಂದು ಉದ್ದೇಶ ಇದೆ. ಸಾಯಂಕಾಲ ನಾವು ಅಲ್ಲಿ ರೀಚ್ ಆಗಿ ಅದೇ ರೀತಿ ಎಲ್ಲ ಒಂದು ಏನಿದೆ ನಮ್ಮ ಕ್ಷೇತ್ರಗಳೇನಿದೆ ಕೋಲಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲವನ್ನ ನಾವು ರೀಚ್ ಆಗಬೇಕು ಅನ್ನೋದು ನಾವು ಪ್ರಯತ್ನ ಮಾಡಿ ಎಲ್ಲ ಇದು ಮಾಡ್ಕೊಂಡಿದ್ದೀವಿ.
ಕೋಲಾರ ಜಿಲ್ಲೆ ಕ್ಷೇತ್ರ.
ಹೌದು ಹೌದು.
ಈಗ ಎಲ್ಲೆಲ್ಲಿ ಹೋಗಿದ್ರಿ?
ನಾವೀಗ ಲಕ್ಷ್ಮೀ ನಾಗೇಂದ್ರ ಪ್ರಸಾದ್ ಅವರಿದ್ದಾರೆ. ಪ್ರಥಮವಾಗಿ ನಾವೀಗ ಮಾಲೂರು ಹೊರಡ್ತಾ ಇದ್ದೇವೆ, ಮೊದಲನೇದು ಪ್ರಾರಂಭ. ಇಲ್ಲಿಂದ ನಾವು ಬಂಗಾರಪೇಟೆಯಿಂದ KGF ಹೋಗಿ ಮುಳುಬಾಗಲು, ಶ್ರೀನಿವಾಸಪುರ, ಕೋಲಾರ, ಚಿಂತಾಮಣಿ, ಶಿಡ್ಲಘಟ್ಟ ಇಷ್ಟು ಪ್ರದೇಶಗಳನ್ನ ಎಲ್ಲ ಏನಿದ್ದಾರೆ ಇಲ್ಲಿರ್ತಕ್ಕಂಥ ಮತಬಾಂಧವರು ಆ ಮೋದಿಯ ಬಗ್ಗೆ ಏನು ತಿಳ್ಕೋಬೇಕು, ಅವ್ರಿಗೆ ಅದರಂದು ಅರ್ಥೈಸ್ಕೋಬೇಕು, ಅದರಿಂದ ನಾವು ಈ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ.
ಸರ್, ನೀವು ಯಾರು ನಿಮ್ಮ ನೇಮ್ ಸರ್?
ಲಕ್ಷ್ಮೀ ನಾಗೇಂದ್ರ ಪ್ರಸಾದ್ ಅಂತ, ನಂತರದಲ್ಲಿ RK Kumar, ಆಮೇಲೆ ಹರೀಶ್, ನಂತರದಲ್ಲಿ ದೀಕ್ಷಿತ್, ಅಜಯ್, ಫಣೀಂದ್ರ ಅಂತ. ಇದ್ರ ಮತ್ತೆ ಇದರಲ್ಲಿ ನಮ್ಮ ಇನ್ನೂ ಬರ್ತಕ್ಕಂಥವ್ರು ಇದ್ದಾರೆ, ನಮ್ಮ ಅಭಿಮಾನಿಗಳು, ಮೋದಿ ಅಭಿಮಾನಿಗಳೇನಿದ್ದಾರೆ ಅವರು ನಮ್ಮ ಪಾದಯಾತ್ರೆಯನ್ನ ಇನ್ನಷ್ಟು ಮಂದಿ ನಮಗೆ ಬೆಂಬಲವನ್ನು ಸೂಚಿಸಿ ಬರ್ತಕ್ಕಂಥವ್ರು ಇದ್ದಾರೆ, ಜಾಯಿನ್ ಆಗ್ತಾ ಇದ್ದಾರೆ ಈಗೆಲ್ಲ.
ಸರ್, ನೀವೆಲ್ಲ
ಇಲ್ಲ, ಮುಳುಬಾಗಲವರು, ಚಿಂತಾಮಣಿ, ಶ್ರೀನಿವಾಸಪುರ ಮತ್ತೆ ಬೆಂಗಳೂರು, ಇದು ಬೆಂಗಳೂರಿಂದ ಬಂದಿದ್ದಾರೆ.
ನೀವೆಲ್ಲ ಹೆಂಗ್ ಒಂದಾದ್ರಿ?
ಉದ್ದೇಶ ಒಂದೇ, ದೇಶಭಕ್ತಿ ಮೊದಲನೇದು ಆದ್ಯತೆ. ಅದಕ್ಕೋಸ್ಕರ ನಮ್ಮ ಚೌಕಿದಾರ್ ಏನಿದ್ದಾರೆ ನರೇಂದ್ರ ಮೋದಿ ಅವರು, ಅವ್ರು ಮಾಡ್ತಕ್ಕಂಥ ಹೋರಾಟ ಏನಿದೆ ಅದಕ್ಕೆ ನಮ್ಮ ಬೆಂಬಲ ನಾವು ಮಾಡಬೇಕಾಗಿರೋದು ನಮ್ಮ ಉದ್ದೇಶ ಆಗಿದೆ. ನಾವು ಅವ್ರನ್ನ ಬೆಂಬಲಿಸ್ತಕ್ಕಂಥ ಒಂದು ಪ್ರಯತ್ನ ಅದು ಸತತವಾಗಿರ್ತದೆ, ಇರಬೇಕಾಗಿದೆ. ಇವತ್ತಿನ ಜನಗಳು ಅದನ್ನು ನಾವು ತಿಳ್ಕೋಬೇಕಾಗಿದೆ. ಏನಕ್ಕೋಸ್ಕರ ಏನು ನಡೀತಿದೆ, ದೇಶದ ಒಂದು ಪರಿಸ್ಥಿತಿ ಏನಿದೆ ರಾಜಕೀಯವಾಗಿ ಅನ್ನೋದು ಜನಗಳಿಗೆ ತಿಳಿಬೇಕಾದಂಥ ಪರಿಸ್ಥಿತಿ ಅನಿವಾರ್ಯವಾಗಿರೋದ್ರಿಂದ ನಾವು ಈ ಒಂದು ಪ್ರಯತ್ನವಾಗಿ ಒಂದು ಹೆಜ್ಜೆಯನ್ನು ಮುಂದಕ್ಕಿಟ್ಟಿದ್ದೀವಿ. ಅದರಲ್ಲಿ ವಿಶೇಷವಾಗಿ ಮಾಲೂರಿನ ಮೋದಿ ಅಭಿಮಾನಿಗಳೇನಿದ್ದಾರೆ, ಬಹಳ ಸಂತೋಷ ಆಯಿತು. ನಾವು ನಿರೀಕ್ಷೆ ಮಾಡಿದ್ದಕ್ಕಿಂತ ಹೆಚ್ಚಿನ ಬೆಂಬಲ ಇಲ್ಲಿ ದೊರಕಿದ್ದು ನಮ್ಗೆ ಇನ್ನೂ ಒಂದಷ್ಟು ಉತ್ಸಾಹ ಅಂದು ಬರ್ತಕ್ಕಂಥದ್ದು ನಮಗೆ ಬಹಳ ಸಂತೋಷದಿಂದ ಇದ್ದೇವೆ. ನಾವು ಬಹಳ ಖುಷಿ ಪಟ್ಟಿದ್ದೇವೆ ಮಾಲೂರಿನ ಈ ಒಂದು.
ವಿವಿಧ ಕಡೆಗಳಿಂದ ಬಂದ ನೀವು ಒಂದೆಂಗಾದ್ರಿ?
ನಾವೆಲ್ಲ ಸ್ನೇಹಿತರಿದ್ದೇವೆ, ಒಬ್ಬೊಬ್ಬರು ಅವರವ್ರದೇ ಒಂದು ಉದ್ದೇಶ ಒಂದೇ, ಮೋದಿ ಮತ್ತೊಮ್ಮೆ, ಮೋದಿ ಮತ್ತೊಮ್ಮೆ.
ಉದ್ದೇಶ ಒಂದೇ ಅಲ್ವಾ? ಉದ್ದೇಶ ಒಂದೇ ಆಗಿರೋದು ಎಲ್ಲರೂ ಒಂದಾಗಿದ್ದಾರೆ.
ಬಿಡೋ ಮೋದಿ ಅಭಿಮಾನಿಗಳು ಅಂತ ಸೇರ್ಕೊಂಡಾರ ಸ್ವಾಮಿ.
ಲೈವ್ ಹಂಗೆ ಐತೆ ನೋಡಿ.
ಲೈವ್ ಅಲ್ಲಿ ಇದೆ ಅಂತ ಹೇಳುತ್ತೆ.
ಉದ್ದೇಶ. Thank you.